ಪಂಚಮಸಾಲಿ ಲಿಂಗಾಯತ ವಿರೋಧಿ ಸಿದ್ದರಾಮಯ್ಯನವರಿಗೆ ಧಿಕ್ಕಾರ, ಧಿಕ್ಕಾರ.
ತಕ್ಷಣನೇ ನೀವು ಸಮಾಜಕ್ಕೆ, ಲಿಂಗಾಯತ ಸಮಾಜಕ್ಕೆ, ಪಂಚಮಸಾಲಿ ಸಮಾಜಕ್ಕೆ ನೀವು ಕ್ಷಮಾಪಣೆ ಕೇಳಬೇಕು. ಕೇಳದಿದ್ರೆ ಇದ್ರ ಮುಂದಿನ ದಿನಮಾನಗಳಲ್ಲಿ ಉಗ್ರ ಹೋರಾಟವನ್ನು ನೀವು ನೋಡ್ಬೇಕಾಗುತ್ತೆ ಮತ್ತು ನೀವು ಆಡಳಿತ ಮಾಡೋದು ಕಷ್ಟ ಆಗುತ್ತೆ. ಬಹಳ ಎಚ್ಚರಿಕೆಯಿಂದ ಇರಿ.
ನೋಡ್ರಿ, ವಿಧಾನಸೌಧದೊಳಗೆ ಪಾಕಿಸ್ತಾನ್ ಜಿಂದಾಬಾದ್ ಅನ್ನೋ ಮಕ್ಕಳನ್ನ ಒದ್ದೊಳಗೆ ಹಾಕಿಲ್ಲ ಈ ಸರ್ಕಾರ. ಪಾಕಿಸ್ತಾನ್ ಜಿಂದಾಬಾದ್ ಅನ್ನೋ ಮಕ್ಕಳಿಗೆ ಆ ಗೃಹ ಮಂತ್ರಿಗಳು ಬೆನ್ನು ತಟ್ಟಿ ಕರ್ಕೊಂಡ್ ಬಂದಾರೆ. ಇದ್ರ ಎಲ್ಲರೂ ಕಣ್ಣಾರೆ ನೋಡಿದ್ವಿ. ಅಂಥದ್ರಲ್ಲಿ ನಮ್ಮ ಜಯಮೃತ್ಯುಂಜಯ ಶ್ರೀಗಳು 4 ವರ್ಷದಿಂದ ಇಂಥ ಹೆದ್ದಾರಿಯಲ್ಲಿ ಬಹಳ ಮಂದಿ ಗೊತ್ತಿದೆ, ಚತುಷ್ಪಥ ಹೆದ್ದಾರಿಯಲ್ಲಿ ಒಂದು ಸೈಡು 15 ದಿವಸ ಮೊದಲ ಏನಾದ್ರು ಪರ್ಮಿಷನ್ ತಗೊಂಡು ಇಷ್ಟಲಿಂಗ ಪೂಜೆ ಮಾಡಿ ಜಗತ್ತಿಗೆ ಶಾಂತಿ ಸಿಗಲಿ, ಎಲ್ಲ ಜಾತಿ ಧರ್ಮದವರಿಗೆ ಶಾಂತಿ ಸಿಗಲಿ ಅಂತ ಹೇಳಿ ಮಾಡಿದ್ದಾರೆ. ಇದನ್ನು ಸ್ವತಃ ಎಲ್ಲ ಮಿನಿಸ್ಟರು ಬಂದು ನೋಡ್ಯಾರ. ಈ ಬದ್ಮಾಂಸ ಮುಖ್ಯಮಂತ್ರಿಗಳ ಎಲ್ಲ ಮಂತ್ರಿಗಳು ಬಂದು ನೋಡ್ಯಾರ. ಅಂಥದ್ರಲ್ಲಿ ಇಂಥ ಒಂದು ಸರ್ಕಾರದವರು ಬಂದು ಪೂಜ್ಯರ ಎದುರು ನಿಮ್ಮ ಬೇಡಿಕೆಗೆ ನಾವು ಸ್ಪಂದಿಸಿದ್ದೇವೆ, ನಿಮ್ಮ ಬೇಡಿಕೆಯನ್ನು ನಾವು ಪರಿಶೀಲಿಸ್ತೇವೆ ಅಂತ ಅಷ್ಟು ಹೇಳಿದ್ರು ಸಾಕಾಗಿತ್ತು. ಈಗ ಹೇಳಿದ ಹಾಗೆ ಅವರ ಭಾವಚಿತ್ರಕ್ಕೆ ನಾವು ಹೂವಿನ ಹಾರ ಹಾಕಿ ಹಾಲಿನ ಅಭಿಷೇಕ ಮಾಡ್ತಿದ್ವಿ. ಇಲ್ಲಿ ಬಹಳಷ್ಟು ಜನ ಸೇರ್ಯಾರ, ಯಾಕಂದ್ರೆ ಸಾಕಷ್ಟು ಬಸ್ಸುಗಳು ನಿಂತಾವು, ಬಹಳಷ್ಟು ವಾಹನಗಳು ನಿಂತಾವು. ದಯವಿಟ್ಟು ನಿಮಗೆ ಯಾರಿಗೂ ತೊಂದರೆ ಕೊಡೋ ಉದ್ದೇಶ ನಮ್ದಿಲ್ಲ. ಯಾಕಂದ್ರೆ ಎಲ್ಲೋ ಹೈವೇದಲ್ಲಿ ಸಹಿತ ನಾವು ಒಂದು ಟೂ ವೀಲ್ ವೆಹಿಕಲ್ ತಡೆದು ನಾವೆಂದೂ ಸ್ಟ್ರೈಕ್ ಮಾಡಿಲ್ಲ. 10 ಲಕ್ಷ ಜನ ಬೆಂಗಳೂರಿನಲ್ಲಿ 15 ದಿವಸ ಪರ್ಯಂತ ನಮ್ಮ ಪೂಜ್ಯರು ಅಲ್ಲಿ ಒಂದು ಮಾಡಿದಾಗ ಒಬ್ಬರಿಗೂ ತೊಂದರೆ ಆಗಿಲ್ಲ. 10 ಲಕ್ಷ ಜನ ಸೇರಿದಾಗ ಒಂದು ಗಲಾಟೆ ಆಗಿಲ್ಲ. ಅಂಥದ್ದು ಇಲ್ಲಿ ಲಕ್ಷ ಜನ ಸೇರಿದಾಗ 6,000 ಪೊಲೀಸರನ್ನ ನ್ಯೂಸಲ್ಲಿ ನೋಡಿದ್ದೀರಿ, ಆ ಗಲಾಟೆ ಹೇಗಾಗಿದೆ ಅನ್ನೋದು. 6,000 ಪೊಲೀಸರನ್ನ ನಿಯೋಜಿಸಿದಾರಂದ್ರ, 6,000 ಪೊಲೀಸರನ್ನ ನಿಯೋಜಿಸಿದಾರಂದ್ರ, ಅದರಲ್ಲೂ ಈಗ ಪ್ರಭಣ್ಣ ಅವರು ಹೇಳಿದ ಹಾಗೆ ಗುಂಡಾಗಳನ್ನು ಸೇರ್ಸ್ಯಾರಂದ್ರ ಇದು ಉದ್ದೇಶಪೂರ್ವಕವಾಗಿ ಮಾಡಿದಂಥದ್ದು ಅನ್ನೋದು ಎಲ್ಲರಿಗೂ ಗೊತ್ತಾಗುತ್ತೆ. ಅವ್ರ ತಲೆಯಲ್ಲಿ ಮೊದಲೇ ಇತ್ತು. ನಮ್ಮ ಪೂಜ್ಯರು ಹೇಳಿದ್ರು, ನಮ್ಮ ಪೂಜ್ಯರು ಅವರು ಸ್ವತಃ ಅವ್ರನ್ನ ಭೇಟಿಯಾಗಿ ಬೆಂಗಳೂರಿನಲ್ಲಿ ಖಾಸಗಿಯಾಗಿ ಭೇಟಿಯಾಗಿ ಕೇಳಿದಾಗೂ ಸಹಿತ ಮತ್ತು ಸರ್ಕಾರದಲ್ಲಿ ಹೋದಾಗ ಹೋಗಿ ಕೇಳಿದಾಗೂ ಸಹಿತ ಅವರು ಕ್ಯಾರೆ ಅಂದಿಲ್ಲ. ಪೂಜ್ಯರಿಗೆ ಹೋಗಿ ಕೇಳಿದಾಗೂ ಕ್ಯಾರೆ ಅಂದಿಲ್ಲ. ಸಿದ್ದರಾಮಯ್ಯನವರ ಮಾತುಗಳು, ಅವರ ಸೊಕ್ಕಿನ ಮಾತುಗಳು ಎಲ್ಲರಿಗೂ ಗೊತ್ತಿದ್ದಿದ್ದೆ. ಅಂಥ ಹೊತ್ತಿನಲ್ಲಿ ಸಿದ್ದರಾಮಯ್ಯನವರು ಪ್ರಥಮವಾಗಿ ನಮ್ಮ ಪಂಚಮಸಾಲಿ ಗುರುಗಳಿಗೂ ನಮ್ಮ ಸಮಾಜಕ್ಕೂ ಕ್ಷಮಾ ಕೇಳಬೇಕು. ಇದು ಒಂದನೇ ಬೇಡಿಕೆ.
ದಯವಿಟ್ಟು ಈ ಬೇಡಿಕೆಗೆ ಎಲ್ಲರೂ ಜಯ ಅಂತ ಹೇಳ್ಬೇಕು. ನಮ್ಮ ಸಮಾಜಕ್ಕೆ ಪ್ರಥಮವಾಗಿ ಕ್ಷಮಾ ಕೇಳಲೇಬೇಕು ಸಿದ್ದರಾಮಯ್ಯನವರು. ಅಲ್ಲಿಯವರೆಗೆ ನಮ್ಮ ಹೋರಾಟ ಇರೋದೇ, ಅಲ್ಲಿಯವರೆಗೆ ಪ್ರಥಮ ಇದು ಮಾಡಬೇಕು. ನಮ್ಮ ಸಮಾಜಕ್ಕೆ, ನಮ್ಮ ಸಮಾಜದ ಪೂಜ್ಯರಿಗೆ ಕ್ಷಮಾ ಕೇಳಬೇಕು. ಈ ಒಂದು ಅಮಾಯಕರ ಮೇಲೆ ಕುರ್ಚಿಗೆ, ಕುಡುಗೋಲು, ಕೊಟ್ಲಿ, ಏನಪ್ಪ ಇವೆಲ್ಲ ಗುದ್ದಲಿ ಸಲಿಕೆಯನ್ನು ಹಿಡಿದು ಉದ್ಯೋಗ ಮಾಡುವಂಥ ರೈತ ಜನಾಂಗ ನಮ್ಮ ಪಂಚಮಸಾಲಿ ಜನಾಂಗ, ಅನ್ನದಾತ ಜನಾಂಗ ನಮ್ಮ ಪಂಚಮಸಾಲಿ ಜನಾಂಗ ಅಂತ ಅದು ಗೊತ್ತಿದ್ದಿದ್ದೆ. ಸಿದ್ದರಾಮಯ್ಯ ಗೊತ್ತಿಲ್ಲ, ಎಲ್ಲ ಗೊತ್ತಿದ್ದಿದ್ದು ಇದ್ದು ಬೇಕಂತಲೇ ಪಂಚಮಸಾಲಿ ಸಮುದಾಯ ಈಗ ಒಂದು ಮಾಡಿಬಿಟ್ಟು ಕೆಲವು ಮಂದಿನ ಒಳಗೆ ಹಾಕ್ಬಿಟ್ರೆ, ಕೆಲವು ಮಂದಿನ ಬಡ್ದು ಹೊಡಿಸ್ಬಿಟ್ರೆ, ಕಾಲು ಕೈ ಮುರಿಸ್ಬಿಟ್ರೆ ಇನ್ನೊಮ್ಮೆ ಯಾವನೂ ಮುಂದೆ ಬರೋದಿಲ್ಲ ಹೋರಾಟಕ್ಕೆ ಅನ್ನೋದು ಅವ್ರ ವಿಚಾರ ಆಗೈತೆ. ಹಾಗಾಗಿ ಈ ಪ್ರಥಮದಲ್ಲಿ ಅವರು ಕ್ಷಮಾ ಕೇಳಬೇಕು. ಕ್ಷಮಾ ಕೇಳಿ ಮುಂದೆ ಇಲ್ಲದ್ರೆ ನಾವು ಮುಂದಿನ ಹೋರಾಟವನ್ನು ಉಗ್ರವಾಗಿ ಮಾಡ್ತಾ ಇದ್ದೇವೆ ಅಂತ ಹೇಳ್ತಾ
ಕೊಂಡಿದ್ದೀವಿ. ಸಮಾಜದ ಬಂಧುಗಳೇ, ಇವತ್ತು ನಮ್ಮ ದೇಶ ಭಾರತ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಇರ್ತಕ್ಕಂಥ ದೇಶ. ಇವತ್ತು ನಮ್ಮನ್ನು ಆಳ್ತಕ್ಕಂಥ ಕಾಂಗ್ರೆಸ್ ಸರ್ಕಾರದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಬ್ರಿಟಿಷರ ನೀತಿ ಹಿಂದಿರ್ತಕ್ಕಂಥ ನೆನಪನ್ನು ತರಕತ್ತಾರ. ಇವತ್ತು ನಾವು ವಿಚಾರ ಮಾಡ್ಬೇಕಾಗತ್ತ, ಪ್ರಜಾತಂತ್ರ ವ್ಯವಸ್ಥೆ ಇರ್ತಕ್ಕಂಥ ಸರ್ಕಾರ ಜನರ ಹಕ್ಕು, ಜನರು ಕೇಳ್ತಕ್ಕಂಥ ಪ್ರತಿಭಟನೆ ಅವರ ಹಕ್ಕು ಅನ್ನೋದನ್ನ ಕೂಡ ಭಾರತ ಪಕ್ಷ ಮುಖ್ಯಮಂತ್ರಿಗಳು ತಿಳ್ಕೊಬೇಕಾಗತ್ತ. ಇವತ್ತ ಶಾಂತಿಯುತ ನಡೆದಿರ್ತಕ್ಕಂಥ ಹೋರಾಟವನ್ನ ದಿಕ್ಕು ತಪ್ಪಿಸಿ ಪ್ರತಿಭಟನಾ ನಿರತ ಮೇಲೆ ಹೋರಾಟಗಾರರ ಹಲವಾರು ಕೇಸುಗಳನ್ನು ಹಾಕಿ ಅವರ ಕುಟುಂಬ ಮತ್ತು ಕೃಷಿ ಅವಲಂಬಿತವಾಗಿರ್ತಕ್ಕಂಥ ನಮ್ಮ ಸಮಾಜವನ್ನ ಬೀದಿ ತರ್ತಕ್ಕಂಥ ಕೆಲಸವನ್ನು ಸನ್ಮಾನ್ಯ ಸಿದ್ದರಾಮಯ್ಯ ಮಾಡಿದ್ದಾರೆ. ಆ ವಿರೋಧಿಯನ್ನ ನಾವು ಖಂಡಿಸಿ ಇವತ್ತು ಗಜೇಂದ್ರನಗರದಲ್ಲಿ ನಮ್ಮ ಸಮಾಜದ ಅಧ್ಯಕ್ಷರಾಗಿರ್ತಕ್ಕಂಥ ಸಿದ್ದಣ್ಣ ಬಂಡಿಯವರ ನೇತೃತ್ವದಲ್ಲಿ ಹಿರಿಯರಾಗಿರ್ತಕ್ಕ ಚಂಪಣ್ಣ ಚೌಡಿಯವರು, ಬಸವರಾಜ್ ಮುಲಿಮುನಿಯವರು, ಪ್ರಮಾಣ ಚೌಡಿಯವರು, ಈಶಪ್ಪ ಮ್ಯಾಗೇರಿಯವರು, ಬಸವಣ್ಣ ಕಡಬಲಕಟ್ಟೆ ಹಲವಾರು ಮುಖಂಡರ ನೇತೃತ್ವದಲ್ಲಿ ಸನ್ಮಾನ್ಯ ಗಜೇಂದ್ರ ಪುರಸಭಾ ಅಧ್ಯಕ್ಷರಾಗಿದ್ದ ಸಹೋದರ ಸುಭಾಷ್ ಮ್ಯಾಗೇರಿಯವರು, BK ಪೂರ್ತಿಯವರು, ಎಲ್ಲ ಸುತ್ತಮುತ್ತ ಗ್ರಾಮಗಳ ಬಂದಿರತಕ್ಕಂಥ ಮುಖಂಡರ ನೇತೃತ್ವದಲ್ಲಿ ಇವತ್ತು ನಾವು ಪ್ರತಿಭಟನಾ ರ್ಯಾಲಿ ಹಮ್ಮಿಕೊಂಡಿದ್ದೀವಿ. ನಮ್ಮ ಸಂಖ್ಯೆ ಕಮ್ಮಿ ಇದ್ರೂ ಕೂಡ ಹೋರಾಟದ ಕಿಚ್ಚು ಮನದಾಳದ ಹೆಚ್ಚೈತಿ. ನಾವು ತೋರಿಸ್ಕೊಳ್ಳೋದಿಲ್ಲ, ಬಹಳ ಸೌಮ್ಯವಾದಿಗಳು ಕೂಡ. ಇವತ್ತ ಸರ್ಕಾರ ಮತ್ತೆ ಆತಕ್ಕಂಥ ಮುಖಂಡರ ತಿಳ್ಕೊಬೇಕಾಗತ್ತ, ನಮ್ಮ ಹಕ್ಕನ್ನ ಯಾವ ರೀತಿಯಾಗಿ ಪರಿಹರಿಸಬೇಕು, ಶಾಂತಿಯುತವಾಗಿರ್ತಕ್ಕಂಥ ಮೆರವಣಿಗೆ ದಿಕ್ಕು ತಪ್ಪಿಸಿ ಇವತ್ತು ಹೋರಾಟದ ಕಿಚ್ಚನ್ನು ದಾರಿ ತಪ್ಪಿಸ್ಯಾರ. ಅದನ್ನು ಖಂಡಿಸಿ ನಾವು ಗಜೇಂದ್ರ ಪ್ರತಿಭಟನಾ ರ್ಯಾಲಿ ಹಮ್ಮಿಕೊಂಡಿದ್ವಿ.
ತಕ್ಷಣನೇ ನೀವು ಸಮಾಜಕ್ಕೆ, ಲಿಂಗಾಯತ ಸಮಾಜಕ್ಕೆ, ಪಂಚಮಸಾಲಿ ಸಮಾಜಕ್ಕೆ ನೀವು ಕ್ಷಮಾಪಣೆ ಕೇಳಬೇಕು. ಕೇಳದಿದ್ರೆ ಇದ್ರ ಮುಂದಿನ ದಿನಮಾನಗಳಲ್ಲಿ ಉಗ್ರ ಹೋರಾಟವನ್ನು ನೀವು ನೋಡ್ಬೇಕಾಗುತ್ತೆ ಮತ್ತು ನೀವು ಆಡಳಿತ ಮಾಡೋದು ಕಷ್ಟ ಆಗುತ್ತೆ. ಬಹಳ ಎಚ್ಚರಿಕೆಯಿಂದ ಇರಿ. ಇದು ನಿಮಗೆ ಇದು ಒಂದು ನಮ್ಮ ಸಮಾಜದಿಂದ ಒಂದು ನಿಮಗೆ ಸಂದೇಶ. ಆದ ಕಾರಣ ಈಗ ನಾವು ಮುಂದೆ ನೀವು ನಮ್ಮ ಸಮಾಜದ ಒಂದು ಈ ಒಂದು ಪ್ರತಿಭಟನೆಯನ್ನು ಹತ್ತಿಕ್ಕಲು ನೀವು ಮಾಡಿರ್ತಕ್ಕಂಥ ಈ ಷಡ್ಯಂತ್ರ ಇದು ಬಹಳ ಖಂಡನೀಯ. ಇದನ್ನು ನಾವು ಖಂಡಿಸ್ತೀವಿ. ನಮ್ಮ ಸಮಾಜದವರು, ನಮ್ಮ ಸಮಾಜದ ಸ್ವಾಮಿಗಳು, ನಮ್ಮ ಸಮಾಜದ ಹಿರಿಯರು ಯಾವಾಗ ನಮ್ಗೆ ಈ ಉಗ್ರ ಹೋರಾಟಕ್ಕೆ ಅವರು ನೀವು ನ್ಯಾಯಯುತವಾಗಿ ನಮಗೆ ನ್ಯಾಯ ಕೊಡದಿದ್ರೆ, 2A ಕೊಡದಿದ್ರೆ, ಉಗ್ರವಾದ ಹೋರಾಟಕ್ಕೆ ಕರೆದ್ರೆ ನಾವು ಇವಾಗ ರೆಡಿ, ಇವತ್ತ ಬರ್ತೀವಿ, ನಾಳೆ ಬರ್ತೀವಿ, ರೆಡಿ ಇದ್ದೀವಿ, ನೀವು ತಯಾರಿರಿ ಅಂತೇಳಿ ಈ ನಾಲ್ಕು ಮಾತು ನಂಗೆ ಮಾತಾಡಕ್ಕೆ ಕೊಟ್ಟ.
ಮನವಿ ಮಾಡಿದ್ದೇನಪ್ಪ ಅಂದ್ರ, ನಮ್ಮ ರಾಜ್ಯದ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸಿದ್ದರಾಮಯ್ಯನವರು ಈ ವೇದಿಕೆಗೆ ಬಂದು ನಮ್ಮ ಮನವಿಯನ್ನು ಸ್ವೀಕಾರ ಮಾಡಬೇಕು ಅನ್ನೋದು ನಮ್ಮದು ಒಂದು ಸ್ಪಷ್ಟ ನಿಲುವಾಗಿತ್ತು. ಆದ್ರೆ ಅದಕ್ಕೆ ಏನ್ ಮಾಡಿದ್ರಪ್ಪ ಅಂದ್ರೆ, ಮಹದೇವ ಪ್ರಸಾದ್ ಅವರು ಒಂದು ಹಾರಿಕೆ ಉತ್ತರವನ್ನು ನೀಡಿದರು. ಇಲ್ಲ, ನಾಳೆಗೆ ರಜೆ ಐತಿ, ನಾಡ್ದು ಅದೈತೆ ಅಂತೇಳಿ ಮುಖ್ಯಮಂತ್ರಿಗಳು ಬರಂಗಿಲ್ಲ ಅಂತ ಹೇಳಿದ್ರು. ಆದ್ರೆ ನಮ್ಮ ಜಗದ್ಗುರುಗಳು ಮನವಿ ಮಾಡಿದ್ದೇನಪ್ಪ ಅಂದ್ರೆ, ಮುಖ್ಯಮಂತ್ರಿಗಳು ಬಂದು ಇಲ್ಲಿ ಮನವಿ ಸ್ವೀಕರಿಸಬೇಕು, ಇಲ್ಲಾಂದ್ರೆ ನಾವೇ ವಿಧಾನಸೌಧಕ್ಕೆ ಸುವರ್ಣಸೌಧಕ್ಕೆ ಬರ್ತೀವಿ, ಅಲ್ಲಾದ್ರೂ ನಮ್ಮ ಮನವಿಯನ್ನು ಸ್ವೀಕರಿಸಿದ್ರೆ ನಮ್ಗೆ ಖುಷಿ ಆಕೈತಿ, ಅಥವಾ ಒಂದು ನಮ್ಮ ನಿರ್ಧಾರವನ್ನು ಅವರು ಮೀಸಲಾತಿ ಬಗ್ಗೆ ಒಂದು ನಿರ್ಧಾರವನ್ನು ತಿಳಿಸ್ಬೇಕು ಅನ್ನೋದು ನಮ್ದೆಲ್ಲ ಸಮಾಜದ ಒಂದು ನಿಲುವಾಗಿತ್ತು. ಆದ್ರೆ ಸಿದ್ದರಾಮಯ್ಯನವರ ಸರ್ಕಾರ ಏನ್ ಮಾಡಿದಪ್ಪ ಅಂದ್ರ, ಸುವರ್ಣಸೌಧಕ್ಕೆ ಹೋಗುವಂತ ಸಂದರ್ಭದಲ್ಲಿ ಸುಮಾರು 50,000 ರಿಂದ 60,000 ಜನ ನಮ್ಮ ಪಂಚಮಸಾಲಿಗಳ ಹೋರಾಟದಲ್ಲಿ ಭಾಗವಹಿಸಿದ್ರು. ನಾನು ಕೂಡ ಆ ಹೋರಾಟದಲ್ಲಿ ಭಾಗವಹಿಸಿದ್ದೆ. ಸಮಾವೇಶದಿಂದ ಕೆಳಗಡೆ ಬರ್ಬೇಕಾದ್ರೆ ನಮ್ಮ ಹೋರಾಟವನ್ನು ಹತ್ತಿಕ್ಕಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ಬ್ಯಾರಿಕೇಡ್ ಅನ್ನು ಹಾಕಿ ನಮ್ಮನ್ನೆಲ್ಲ ಪ್ರತಿಬಂಧನೆಯನ್ನು ಮಾಡಿದ್ರು. ಆ ಬ್ಯಾರಿಕೇಡ್ ಅನ್ನು ತಳ್ಳುವಂತ ಸಂದರ್ಭದಲ್ಲಿ ಕಾಂಗ್ರೆಸ್ನ ಸರ್ಕಾರ ಮತ್ತು ಪೊಲೀಸ್ ಇಲಾಖೆ ಏನ್ ಮಾಡಿತಪ್ಪ ಅಂದ್ರೆ, ನಮ್ಮ ಸಮಾಜದ ಬಾಂಧವರ ಮೇಲೆ ಒಂದು ಲಾಠಿ ಚಾರ್ಜ್ ಅನ್ನ ಪ್ರಯೋಗ ಮಾಡ್ತು. ಇದರಿಂದ ಸಾಕಷ್ಟು ನಮ್ಮ ಸಮಾಜದ ಗುರು ಹಿರಿಯರಿಗೆ ಮತ್ತು ಯುವಕರಿಗೆ ಕೈಕಾಲುಗಳು ಮುರಿದಿವೆ, ಕೈ ಮುರಿದಿವೆ, ತಲೆಗಳಿಗೆ ಪೆಟ್ಟಾಗಿದೆ, ರಕ್ತ ಸೋರಿದೆ. ಆದ್ರೆ ಇದರಿಂದ ಉದ್ದೇಶ ಏನಾಯ್ತಪ್ಪ ಅಂದ್ರೆ, ಸರ್ಕಾರದ ಸ್ಪಷ್ಟ ಉದ್ದೇಶ ಗೊತ್ತಾಕೈತಿ. ಲಿಂಗಾಯತ ವಿರೋಧಿ ಕಾಂಗ್ರೆಸ್ ಸರ್ಕಾರ ಅನ್ನೋದು ನಮಗೆಲ್ಲ ಗೊತ್ತಾಕೈತಿ. ಯಾಕಂದ್ರೆ ಕಳೆದ ಹಲವಾರು ಬಾರಿ ನಾವು ಕಾಂಗ್ರೆಸ್ ಸರ್ಕಾರದ ಧೋರಣೆಯನ್ನು ನೋಡಿದ್ವಿ. ಈ ಮೊದಲು ಏನ್ ಮಾಡಿದ್ರಪ್ಪ ಅಂದ್ರೆ, ಹಿಂದೂ ಸಮಾಜವನ್ನು ಒಗ್ಗಟ್ಟು ಹೊಡಿಬೇಕು ಅನ್ನೋ ಸಂಬಂಧ ಪ್ರತ್ಯೇಕ ಒಂದು ಲಿಂಗಾಯತ ಧರ್ಮವನ್ನು ಮಾಡಕ ಹೊಂಟ್ರು. ಈಗ ಏನ್ ಮಾಡಿದ್ರಪ್ಪ ಅಂದ್ರೆ, ಅಖಂಡ ಲಿಂಗಾಯತ ಸಮಾಜದಲ್ಲಿ ನಮ್ಮ ಪಂಚಮಸಾಲಿಗಳ ಹೋರಾಟವನ್ನು ಹತ್ತಿಕ್ಕಬೇಕಂತ ಹೇಳಿ ಈ ಕಾಂಗ್ರೆಸ್ ಸರ್ಕಾರ ಮಾಡಕ್ ಹೊಂಟೈತಿ. ತಮಗೆಲ್ಲ ಗೊತ್ತಿರಲಿ, ನಾವೆಲ್ಲ ಪ್ರಸ್ತುತವಾಗಿ ರಾಜ್ಯದಲ್ಲಿ ಮೀಸಲಾತಿ ಪ್ರಕಾರ ನಾವು 3B ಸ್ಥಾನದಲ್ಲಿ ನಮಗೆ ಲಿಂಗಾಯತ ಪಂಚಮಸಾಲಿಗಳಿದೀವಿ. ನಮ್ಮ ಉದ್ದೇಶ ಅಥವಾ ನಮ್ಮ ಸ್ವಾಮಿಗಳ ಉದ್ದೇಶ ಏನಪ್ಪಾ ಅಂದ್ರೆ, ನಮ್ಮ 2A ಮೀಸಲಾತಿ ಕೊಟ್ಟರೆ ನಮ್ಮ ರಾಜ್ಯದಲ್ಲಿರುವಂತ 1 ಕೋಟಿಗೂ ಅಧಿಕ ನಾವು ಪಂಚಮಸಾಲಿಗಳಿದೀವಿ. ಬರೀ 3B 4ರಿಂದ 5% ಮಾತ್ರ ನಮಗೆ ಮೀಸಲಾತಿ ಐತಿ. ಇಷ್ಟು ಮೀಸಲಾತಿ ನಮ್ಮ ಸಮಾಜಕ್ಕೆ ಸಾಲುವುದಿಲ್ಲ. ಸುಮಾರು ಒಂದು 15% ಅವರು ಮೀಸಲಾತಿಯನ್ನು ಕೊಟ್ಟರೆ 2Aದಲ್ಲಿ ಸೇರಿಸಿದ್ರೆ ನಮ್ಮ ಸಮಾಜದ ಮಕ್ಕಳಿಗೆ ಮತ್ತು ವಿದ್ಯಾರ್ಥಿಗಳಿಗೆ ಎಲ್ಲರಿಗೂ ಅನುಕೂಲ ಆಗುತ್ತೆ ಅನ್ನೋದು ನಮ್ಮ ಶ್ರೀಗಳ ಉದ್ದೇಶ ಆಗಿದೆ.
ಆರಾಧ್ಯ ದೇವರಾದ ಶ್ರೀ ಕಾಲಕಾಲೇಶ್ವರನನ್ನು ಮನದಲ್ಲಿ ನೆನೆಯುತ್ತಾ ಈ ಒಂದು ಮೊನ್ನೆ 10ನೇ ತಾರೀಕಿನ ದಿವಸ ಪಂಚಮಸಾಲಿ ಪ್ರತಿಭಟನಾ ರ್ಯಾಲಿ ನಡೆದಂಥ ಸಂದರ್ಭದಲ್ಲಿ ಸಿದ್ದರಾಮಯ್ಯನವರು ಹಿರಿಯ ಅಧಿಕಾರಿಗಳಿಗೆ ಮಾರ್ಗದರ್ಶನ ಮಾಡಿ, ಪೊಲೀಸ್ ಅಧಿಕಾರಿಗಳಿಗೆ ಮಾರ್ಗದರ್ಶನ ಮಾಡಿ ನಮ್ಮ ಹೋರಾಟಗಾರರ ಮೇಲೆ ಅಮಾನುಷವಾಗಿ ಹಲ್ಲೆ ಮಾಡಿಸಿದರು. ಅದು ಎಷ್ಟೊಂದು ಅಮಾನುಷವಾಗಿತ್ತಂದ್ರೆ ನೀವೆಲ್ಲ TV ಮಾಧ್ಯಮದಲ್ಲಿ ನೋಡಿದ್ದೀರಿ. ಅವರು ನೆಲಕ್ಕೆ ಬಿದ್ದರು, ಅವ್ರ ಕಾಲು ಮುರಿ ಹೆಂಗೆ ಹೊಡೆದ್ರು, ಅವ್ರ ತಲೆ ಹೊಡೆ ಹೆಂಗೆ ಹೊಡೆದ್ರು ಅಂತ ಒಂದು ಅಮಾನುಷವಾಗಿ ನಡ್ಕೊಂಡ ಯಾವುದಾದ್ರೂ ನಮ್ಮ ಈ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿ ಅಂದ್ರೆ ಈ ಸಿದ್ದರಾಮಯ್ಯ ಪುಣ್ಯಾತ್ಮ. ಅಂತ ಹೀನ ಮನಸ್ಸಿನ ಈ ಸಿದ್ದರಾಮಯ್ಯಗ ಈ ನಮ್ಮ ಪಂಚಮಸಾಲಿ ಜನಾಂಗದ ಮೇಲೆ ಹಲ್ಲೆ ಮಾಡಿಸಿದ ಈ ಸಿದ್ದರಾಮಯ್ಯಗ ಅವುಗೆ ಅವನ ಕುಟುಂಬಕ್ಕೆ ಈ ಒಂದು ಪಾಪ ತಟ್ಟದೆ ಹೋಗೋದಿಲ್ಲ, ಆ ಚೆನ್ನಮ್ಮ ತಾಯಿಯ ಶಾಪ ತಟ್ಟದೆ ಹೋಗೋದಿಲ್ಲ. ನಾವು ಮೀಸಲಾತಿ ಕೇಳಾಕತ್ತೀವಿ, ನಾವು ಮೀಸಲಾತಿ ಕೇಳಾಕತ್ತೀವಿ. ನಾವೇನಾದರೂ ದೀನದಲಿತರ ಅಲ್ಪಸಂಖ್ಯಾತರ ಮೀಸಲಾತಿಯನ್ನು ಕಡಿಮೆ ಮಾಡಿ ನಮಗೆ ಕೊಡ ಅಂತ ಹೇಳ್ತಾ ಇದ್ದಿಲ್ಲ. ಆ 2A ಮೀಸಲಾತಿಯಲ್ಲಿ ಇರುವಂತಕ್ಕಂಥ ಆ ಒಂದು ಕಾಸ್ಟ್ನೊಳಗೆ ನಮ್ಮದು ಕಾಸ್ಟ್ ಕೂಡಿಸಿದ್ರೆ ನಮ್ಮಲ್ಲಿ ವಿದ್ಯಾರ್ಥಿಗಳಾದಂಥ ಯುವಕ ಯುವತಿಯರು, ನಮ್ಮದು ತಮಗೆಲ್ಲ ಗೊತ್ತಿದ್ದಂಗೆ ನಮ್ಮದು ಒಕ್ಕಲತನ ಮಾಡಿ ಜೀವನ ಸಾಗಿಸುವಂಥ ಜನಾಂಗ ಪಂಚಮಸಾಲಿ ಜನಾಂಗ, ಭಾಳ ಬಡತನ ರೀತಿಯಲ್ಲಿರುವಂಥ ನಮ್ಮ ಜನಾಂಗ. ನಾವು ಆ ಮೀಸಲಾತಿಯನ್ನು ಕೊಟ್ಟರೆ ನಮ್ಮ ಕಲಿತಕ್ಕಂಥ ಯುವ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಅನುಕೂಲ ಆಗುತ್ತಾ, ಅವರು ಒಂದು ನೌಕರಿ ಜಾಬ್ನಲ್ಲಿ ಅವಕಾಶ ಸಿಗುತ್ತಂತ ಉದ್ದೇಶಕ್ಕೆ ನಮ್ಮ ಶ್ರೀಗಳ ನೇತೃತ್ವದಲ್ಲಿ ರಾಜ್ಯಾದ್ಯಂತ ನಮ್ಮ ಸಮುದಾಯ ಹೋರಾಟ ಮಾಡ್ತಾಯಿದೆ. ಇದು ಬೇರೆ ಉದ್ದೇಶ ಏನೂ ಇಲ್ಲ ಇದರಲ್ಲಿ, ಬೇರೆ ಉದ್ದೇಶ ಬನ್ನಿ ಸರ್, ಬೇರೆ ಉದ್ದೇಶ ಏನೂ ಇಲ್ಲ. ಇದನ್ನು ತಿರಸ್ಕರಿಸಿದಂಥ ಹಿಂದಿನ BJP ಸರ್ಕಾರ, ಆಗಿನ ಟೈಮ್ನಲ್ಲಿ ಇದ್ದಂಥ ಶ್ರೀಮಾನ್ ಬಸವರಾಜ ಬೊಮ್ಮಾಯಿ ಮುಖ್ಯಮಂತ್ರಿಯವರು ನಮ್ಮ ಸಮಸ್ಯೆಗೆ ಸ್ಪಂದನೆ ಮಾಡಲಿಲ್ಲ. ಆ ಸ್ಪಂದನೆ ಮಾಡಲಾರದ ಕಾರಣಕ್ಕೆ ನಮ್ಮ ಜನಾಂಗ ಕಾಂಗ್ರೆಸ್ಸಿನ ಬೆನ್ನ ಹತ್ತಿ ಅವತ್ತಿನ ದಿವಸ ಕಾಂಗ್ರೆಸ್ಗೆ ಮತ ಹಾಕುವ ಮೂಲಕ ಈ ರಾಜ್ಯದಲ್ಲಿ 130 ಸೀಟುಗಳನ್ನು ಗೆಲ್ಲಿಸ್ಕೊಂಬಂತು. ಅದರಲ್ಲಿ ಏನಾದರೂ ಸಿಂಹಪಾಲು ಇದ್ರೆ ನಮ್ಮ ಪಂಚಮಸಾಲಿ ಸಮಾಜದಂತ ನಾ ಹೆಮ್ಮೆಯಿಂದ ಹೇಳ್ತೀನಿ. ಸಿದ್ದರಾಮಯ್ಯನವರೇ, ನೀವು ನೆನಪಿಟ್ಕೊಳ್ಳಿ, ಆ ಒಂದು ನಮ್ಮ ಬೇಡಿಕೆಯನ್ನು ತಿರಸ್ಕರಿಸಿದ್ದಕ್ಕೆ ಆ BJP ಸರ್ಕಾರವನ್ನು ಸೋಲಿಸಿ ಮಣ್ಣು ಮುಗಿಸಿ ನೀವು ನಮ್ಮ ಸಮಾಜವನ್ನು ಎತ್ತಿ ಹಿಡಿತೀರನ್ನೋ ಒಂದು ಆಸೆಗೆ ನಮ್ಮ ಸಮುದಾಯ ನಿಮ್ಮ ಕಾಂಗ್ರೆಸ್ ಪಕ್ಷದಿಂದ ಬೆನ್ನತ್ತಿತ್ತು. ನೀವು ಈಗೂ ಕೂಡ ಕಾಲು ಮಿಂಚಿಲ್ಲ. ನೀವು ಈ ಅಧಿವೇಶನ ಮುಗಿಯೋದ್ರೊಳಗೆ ಅದನ್ನು ಸೀರಿಯಸ್ ಆಗಿ ನೀವು ವಿಚಾರ ಮಾಡಿ ನಮ್ಮ ಸಮಾಜಕ್ಕೆ ಮೀಸಲಾತಿಯನ್ನು ಕೊಡಬೇಕು. ಕೊಡದೇ ಇದ್ದ ಪಕ್ಷದಲ್ಲಿ ಮುಂಬರುವ ZP ಇರ್ಬೋದು, TP ಇರ್ಬೋದು, ಆ ಸಂದರ್ಭದಲ್ಲಿ ರಾಜ್ಯಾದ್ಯಂತ ನಮ್ಮ ಸಮುದಾಯ ನಿಮಗೆ ಉತ್ತರ ಕೊಡುತ್ತಾ ಈ ಎಚ್ಚರಿಕೆಯಿಂದ ನೀವು ಆಡಳಿತ ಮಾಡ್ಬೇಕಂತಂದು ಈ ಸಂದರ್ಭದಲ್ಲಿ ಹೇಳ್ತೀನಿ. ಎಚ್ಚರಿಕೆಯಿಂದ ಆಡಳಿತ ಮಾಡ್ಬೇಕು ನೀವು. ಹಿಂದೆ ಇದೇ ಕಾಂಗ್ರೆಸ್ ಸರ್ಕಾರದ ಮುಖ್ಯಮಂತ್ರಿ ದಿವಂಗತ R. Gundu Rao ಅವರು ಇದೇ ನಮ್ಮ ಪಕ್ಕದ ನರಗುಂದ ತಾಲೂಕಿನಲ್ಲಿ ಗೋಲಿಬಾರ್ ಮಾಡಿಸಿದಾಗ ಏನಾಯಿತು?
ಅದು ಎಚ್ಚರ ಇಲ್ಲ ನಿಮಗೆ. ಅವಾಗನೂ ಕೂಡ ನಿಮ್ಮ ಕಾಂಗ್ರೆಸ್ ಸರ್ಕಾರ ಮಣ್ಣು ಮುಗಿಸಿದ ಜನತೆ ಈ ನಾಡಿನ ಜನತೆ. ನೀವು ಈ ದುರಹಂಕಾರ, ಈ ದುರ್ಬುದ್ಧಿ ಇಟ್ಕೊಂಡು ನೀವು ಅಲ್ಲೇನಾದರೂ CM ಆಗಿದ್ರೆ ಅದು ನಡೆಯಂಗಿಲ್ಲ. ನಮ್ಮ ಜನ ನಿಮ್ಗೆ ತಕ್ಕ ಉತ್ತರ ಕೊಡ್ತಾರಂತ ಹೇಳ್ತಾ, ಈಗ ಮೊನ್ನೆ ಅಮಾನುಷ್ಯವಾಗಿ ನಮ್ಮ ಹಿರಿಯರು ಯುವಕರ ಮೇಲೆ ಹಲ್ಲೆ ಮಾಡಿಸಿದಂಥ ಹಿತೇಂದ್ರ ಅನ್ನುವ ಹಿರಿಯ ಪೊಲೀಸ್ ಅಧಿಕಾರಿ, ಅವನನ್ನು ತಕ್ಷಣ ಅಮಾನತು ಮಾಡಿಸ್ಬೇಕು. ನಮ್ಮ ಬಾಂಧವರ ಮೇಲೆ ಕೇಸ್ ಹಾಕಿದಂಥ ಕೇಸುಗಳನ್ನು ತೀವ್ರವಾಗಿ ಹಿಂಪಡಿಬೇಕಂತಂದು ಇವತ್ತಿನ ಸಂದರ್ಭದಲ್ಲಿ ನಾವು ಒತ್ತಾಯಿಸುತ್ತಾ, ಮುಂಬರುವ ದಿನಗಳಲ್ಲಿ ನೀವೇನಾದರೂ ನಮಗೆ ಮೀಸಲಾತಿ ಕೊಡದೇ ಇದ್ದ ಪಕ್ಷದಲ್ಲಿ ಇಷ್ಟು ದಿವಸ ನಾವು ನಮ್ಮ ಶ್ರೀಗಳ ನೇತೃತ್ವದಲ್ಲಿ ಶಾಂತಿಯುತವಾಗಿ ಯಾರಿಗೂ ಪೊಲೀಸ್ ಅಧಿಕಾರಿಗಳಿಗಿರ್ಬೋದು, ಯಾವುದೇ ಸರ್ಕಾರಿ ನೌಕರದವರಿಗೆ ಅವಮಾನಕರವಾಗುವ ರೀತಿಯಲ್ಲಿ ನಾವು ನಡ್ಕೊಂಡಿಲ್ಲ. ಇನ್ನು ಮುಂದೆ ನಾವು ತೀವ್ರವಾಗಿ ಉಗ್ರ ಸ್ವರೂಪದ ಹೋರಾಟ ಮಾಡಬೇಕಾಗತ್ತ. ಅದನ್ನು ನೀವು ಎಚ್ಚರಿಕೆಯಿಂದ ಗಮನಿಸಿ ನಮ್ಮ ಸಮಾಜಕ್ಕೆ ತೀವ್ರಗತಿಯಲ್ಲಿ ಅವಕಾಶ ಮೀಸಲಾತಿ ಕಲ್ಪಿಸಿಕೊಡ್ಬೇಕಂತಂದು ಹೇಳ್ತಾ,
ಜೈ ಪಂಚಮಸಾಲಿ, ಜೈ ಜೈ ಪಂಚಮಸಾಲಿ, ಹರ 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 ಹರ, ಬೇಕೇ ಬೇಕು. ಈಗ ಈ ಒಂದು ಸಭೆಯನ್ನು ಉದ್ದೇಶಿಸಿ ಮಾನ್ಯ ತಹಶೀಲ್ದಾರ್ ಸಾಹೇಬ್ರು ಎರಡು ಮಾತು ಮಾತನಾಡ್ತಾರೆ.
ಇವತ್ತಿನ ದಿವಸ ಶ್ರೀ ವೀರಶೈವ ಪಂಚಮಸಾಲಿ ಜಾಗೃತಿ ಸೇವಾ ಸಂಘ ಗಜೇಂದ್ರಗಢ ಅಧ್ಯಕ್ಷರು ಹಾಗೂ ಪದಾಧಿಕಾರಿಗಳು ಮಾನ್ಯ ಗೌರವಾನ್ವಿತ ರಾಜ್ಯಪಾಲರು ರಾಜಭವನ ಬೆಂಗಳೂರಿವರಿಗೆ ತಮ್ಮ ಮನವಿಯನ್ನು ಸಲ್ಲಿಸಿದ್ದಾರೆ. ಈ ಮನವಿಯನ್ನು ನಾನು ಮಾನ್ಯ ಜಿಲ್ಲಾಧಿಕಾರಿಗಳು ಗದಗ ಇವರ ಮುಖಾಂತರ ಮಾನ್ಯ ಗೌರವಾನ್ವಿತ ರಾಜ್ಯಪಾಲರು ರಾಜಭವನ ಬೆಂಗಳೂರಿವರಿಗೆ ಕಳುಹಿಸಿಕೊಡುತ್ತೇನೆಂದು ಈ ಮೂಲಕ ನಾನು ತಮಗೆ ಭರವಸೆಯನ್ನು ನೀಡುತ್ತೇನೆ.